ನಮಸ್ತೆ, intelligent in quiz ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮೊದಲ ಪ್ರಶ್ನೆ, ಮನುಷ್ಯನ ಹೃದಯದಲ್ಲಿ ಎಷ್ಟು ಕೊಠಡಿಗಳು ಇವೆ? ಎ ನಾಲ್ಕು, ಬಿ ಎರಡು, ಸಿ ಮೂರು, ಡಿ ಐದು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ನಾಲ್ಕು. ಮುಂದಿನ ಪ್ರಶ್ನೆ, ನಮ್ಮ ದೇಹದ ತ್ಯಾಜ್ಯವನ್ನು ತೆಗೆದು ಹೊರಗೆ ಹಾಕುವುದು ಯಾವುದು? ಎ ಲಿವರ್, ಬಿ ಹೃದಯ, ಸಿ ಕಿಡ್ನಿ, ಡಿ ಉಗುರು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಕಿಡ್ನಿ. ಮುಂದಿನ ಪ್ರಶ್ನೆ, ಹಾರ್ಮೋನ್ ಯಾವ ಇನ್ಸುಲಿನ್? ಎ ಶ್ವಾಸಕ, ಬಿ ಎಂಡೋಕ್ರೈನ್, ಸಿ ಸಂವೇದಿ, ಡಿ ಮೇದೋಜೀರಕ ಗ್ರಂಥಿ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಮೇದೋಜೀರಕ ಗ್ರಂಥಿ. ಮುಂದಿನ ಪ್ರಶ್ನೆ, ನೀರು ಸರಿಯಾಗಿ ಕುಡಿಯದೇ ಇದ್ದರೆ ಏನಾಗುವುದು? ಎ ಎಸೋಫಿಗಸ್, ಬಿ ಜ್ವರ, ಸಿ ಮೂತ್ರಪಿಂಡದ ಕಲ್ಲು, ಡಿ ಪಿತ್ತಾಶಯ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಮೂತ್ರಪಿಂಡದ ಕಲ್ಲು. ಮುಂದಿನ ಪ್ರಶ್ನೆ, ಮಾನವ ದೇಹದ ಮೂಳೆಗಳು ಎಷ್ಟು? ಎ ಇನ್ನೂರು, ಬಿ ಇನ್ನೂರ ಆರು, ಸಿ ನೂರ ತೊಂಬತ್ತೆಂಟು, ಡಿ ಇನ್ನೂರ ಹತ್ತು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಇನ್ನೂರ ಆರು. ಮುಂದಿನ ಪ್ರಶ್ನೆ, ಸೂರ್ಯನ ಬಣ್ಣ ಯಾವುದು? ಎ ಬಿಳಿ, ಬಿ ಕೆಂಪು, ಸಿ ಹಳದಿ, ಡಿ ಕೇಸರಿ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಬಿಳಿ. ಸೂರ್ಯನ ಬಣ್ಣ ಬಿಳಿ. ಮುಂದಿನ ಪ್ರಶ್ನೆ, ಯಾವ ಅಂಗಾಂಶಗಳು ಹಾರ್ಮೋನನ್ನು ಉತ್ಪಾದಿಸುತ್ತದೆ? ಎ ಅಂತಃಸ್ರಾವಕ ಗ್ರಂಥಿ, ಬಿ ಎನಾಮೆಲ್, ಸಿ ಪ್ಯಾಂಕ್ರಿಯಾಸ್, ಡಿ ಪಿತ್ತಪಿಂಡ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ.
ಉತ್ತರ ಅಂತಃಸ್ರಾವಕ ಗ್ರಂಥಿ. ಮಾನವನ ಶ್ವಾಸಕೋಶ ಎಷ್ಟು ಇದೆ? ಎ ಮೂರು, ಬಿ ಎರಡು, ಸಿ ಒಂದು, ಡಿ ನಾಲ್ಕು. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಎರಡು. ಮಾನವನ ದೇಹದಲ್ಲಿ ಎರಡು ಲಂಗ್ಸ್ ಇದೆ. ಮುಂದಿನ ಪ್ರಶ್ನೆ, ಮನುಷ್ಯನ ದೇಹದ ಅತ್ಯಂತ ದೊಡ್ಡ ಅಂಗ ಯಾವುದು? ಎ ಯಕೃತ್ತು, ಬಿ ಹೃದಯ, ಸಿ ಚರ್ಮ, ಡಿ ಹೊಟ್ಟೆ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಚರ್ಮ. ಚರ್ಮ ಮನುಷ್ಯನ ದೇಹದ ಅತ್ಯಂತ ದೊಡ್ಡ ಅಂಗ. ಮುಂದಿನ ಪ್ರಶ್ನೆ, ನರಗಳ ಮುಖ್ಯ ಕಾರ್ಯ ಯಾವುದು? ಎ ರಕ್ತ ಸಂಚರಣೆ, ಬಿ ಉಸಿರಾಟ, ಸಿ ಸಂವೇದನೆ, ಡಿ ಜೀರ್ಣಕ್ರಿಯೆ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಸಂವೇದನೆ. ನರಗಳ ಮುಖ್ಯ ಕಾರ್ಯ ಸಂದೇಶಗಳನ್ನು ರವಾನಿಸುವುದು. ಇದು ಸಂವೇದನೆಗೆ ತುಂಬಾನೇ ಮುಖ್ಯವಾಗಿದೆ. ಮುಂದಿನ ಪ್ರಶ್ನೆ, ಡಬ್ಲ್ಯೂ ಎಚ್ ಒನ ಪೂರ್ಣ ಹೆಸರು ಏನು? ಎ ವಿಶ್ವ ಆರೋಗ್ಯ ಸಂಸ್ಥೆ, ಬಿ ವಿಶ್ವ ಆಹಾರ ಸಂಸ್ಥೆ, ಸಿ ವಿಶ್ವ ಆನಂದ ಸಂಸ್ಥೆ, ಡಿ ವಿಶ್ವಸಂಸ್ಥೆ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ವಿಶ್ವ ಆರೋಗ್ಯ ಸಂಸ್ಥೆ. ಮುಂದಿನ ಪ್ರಶ್ನೆ, ಜ್ವರಕ್ಕೆ ಸಾಮಾನ್ಯ ಕಾರಣ ಯಾವುದು? ಎ ಬ್ಯಾಕ್ಟೀರಿಯಾ, ಬಿ ವಿಟಮಿನ್ ಕೊರತೆ, ಸಿ ಮೂಳೆ ಮಚ್ಚೆ, ಡಿ ಪಿತ್ತಪಿಂಡ. ನಿಮ್ಮ ಉತ್ತರವನ್ನು ಕಮೆಂಟ್ನ ಮೂಲಕ ತಿಳಿಸಿ. ಉತ್ತರ ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾ ಜ್ವರಕ್ಕೆ ಮೂಲ ಕಾರಣ.